ಕಬ್ಬು ಕುಳೆ ಕಬ್ಬಿನಲ್ಲಿ ಯಾವುದೇ ಬೇಕಾದಂಥ ಒಂದು ಅಂತರ ಬೆಳೆಯನ್ನು ನಾವು ತಗೋಬೋದು ಅಂತಕ್ಕಂಥದ್ದು ಒಂದನ್ನು ಇಲ್ಲಿ ನಾನು ಮಾಡಿದ್ದೀನಿ ಸ್ನೇಹಿತರೆ. ಅಲ್ಲಿ ಮರಿಗಳ ಸಂಖ್ಯೆ ಜಾಸ್ತಿ ಇರಬೇಕು, ಹಾಗೆ ಹೀಗೆ ಅಂತಾರೆ. ಮರಿಗಳ ಸಂಖ್ಯೆಗೆ ಜಾಸ್ತಿ ಮಾಡಬೇಕಾದ್ರೆ ಆ ಔಷಧ ಸ್ಪ್ರೇ ಮಾಡಿರಿ, ಈ ಟಾನಿಕ್ ಸ್ಪ್ರೇ ಮಾಡಿರಿ ಅಂತ ಹೇಳ್ತಾರೆ. ನೀವು ಸ್ನೇಹಿತರೆ, ಕಬ್ಬಿನ ಮರಿಗಳ ಸಂಖ್ಯೆಗಳ ಬಗ್ಗೆ ತಲೆನ ಕೆಡಿಸ್ಕೋಬೇಡಿ. ಕೃಷಿ ತ್ಯಾಜ್ಯ, ಆಮೇಲೆ ನಮ್ಮ ಈ ಸಗಣಿ ಗೊಬ್ಬರ, ಈ ರೀತಿ ಎಲ್ಲ ಅಳವಡಿಸ್ಕೊಂಡಿದ್ದೇವೆ. ಈ ರೀತಿ ಮೊದಲನೇದಾಗಿ ನಾವು ಮಾಡಿದ್ದು ರವದಿಯ ನಿರ್ವಹಣೆಯನ್ನು ಸ್ನೇಹಿತರೆ ಮಾಡಿದ್ದ ಆದಲ್ಲಿ ಇಲ್ಲಿ ನಮ್ಮ ಜಮೀನಿನಲ್ಲಿ ನಾವೊಂದು ನಮ್ಮ ತಿಪ್ಪಿಯ ರೀತಿ ನಮ್ಮ ಜಮೀನನ್ನು ನಾವು ಮಾಡ್ಕೋಬೇಕು. ನಾನು ಮೊದಲೇ ಮಾಡ್ಕೊಂಡಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನಮ್ಮ ರವದಿಯು ಕೂಡ ನಾವು ನಿರ್ವಹಣೆ ಮಾಡಿದ್ದೀವಿ. ಅದು ಯಾವ ರೀತಿ ಒಂದು ಗೊಬ್ಬರದ ಥರ ಇಲ್ಲಿ ರೆಡಿಯಾಗಿದೆ ಅನ್ನೋದನ್ನು ಇಲ್ಲಿ ಕೂಡ ನೋಡಬೇಕು. ಮತ್ತು ಈಗ ನಮ್ಮದು ಸದ್ಯಕ್ಕೆ ನೀರು ಕೂಡ ಕಡಿಮೆ ಆಗಿದೆ. ಕಡಿಮೆ ಇದ್ದರೂ ಕೂಡ ಕಡಿಮೆ ನೀರಿನಲ್ಲಿ ಒಂದು ಉತ್ತಮವಾದ ಬೆಳೆಯನ್ನು ಇಲ್ಲಿ ನೀವು ನೋಡ್ಬೋದು, ಯಾವ ರೀತಿ ರವದಿ ನಿರ್ವಹಣೆ ಆಗ್ತಾ ಇದೆ. ಇದಕ್ಕೆ ನಾವು ಡಿಕಂಪೋಸ್ ಮಾಡಿ ಈ ವೇಸ್ಟ್ ಡಿಕಂಪೋಸರನ್ನು ನಾವು ಬಿಡಬೇಕಾಗಿತ್ತು. ಅದನ್ನು ಕೂಡ ನಾವು ಈಗ ಬಿಟ್ಟೇ ಇಲ್ಲ. ಆ ಬಿಡ ಈಗ ಸದ್ಯಕ್ಕೆ ಬಿಡಬೇಕಂದ್ರೆ ಸ್ವಲ್ಪ ತೇವಾಂಶ ಜಾಸ್ತಿ ಆಗಬೇಕು. ಸದ್ಯಕ್ಕೆ ಮಳೆ ಕೂಡ ಕಡಿಮೆ ಆಗಿದೆ, ಆ ಕಾರಣದಿಂದ ಡಿಕಂಪೋಸರ್ ಕೂಡ ಕೊಟ್ಟಿಲ್ಲ. ಮತ್ತು ನಾವು ಇಲ್ಲಿ ಯಾವುದೇ ರೀತಿ ಈ ಬೋಧ ಬೇರೆ ಹರಿಯುವಂಥ ಕೆಲಸ ಕೂಡ ಇಲ್ಲಿ ಮಾಡೇ ಇಲ್ಲ. ಆದರೂ ಕೂಡ ಒಂದು ಹೆಚ್ಚು ಕಡಿಮೆ ಇದು ಮೂರು ತಿಂಗಳ ಕಬ್ಬು ಅನ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ನಾವು ತರಕಾರಿಗಳನ್ನು ಕೂಡ ಇಲ್ಲಿ ಜಮೀನಲ್ಲಿ ಅಳವಡಿಸಿದ್ದೀವಿ. ತರಕಾರಿ ರೇಟ್ ಇಲ್ಲ ಆದರೂ ಪರವಾಗಿಲ್ಲ. ಇಲ್ಲಿ ನಮಗೆ ಅದ ಒಂದು ಹಣ್ಣು ಹಣ್ಣು ಕೊಳೆತು ಒಂದು ಗೊಬ್ಬರ ಕೂಡ ಇಲ್ಲಿ ಆಗತ್ತೆ. ಅದ್ರದ್ದು ಏನು ನಮಗೇನು ಒಂದು ಅನಾನುಕೂಲ ಕೂಡ ಆಗ್ತಾ ಇಲ್ಲ. ಇಲ್ಲಿ ನೋಡ್ಬೋದು ನೀವು, ಟೊಮೆಟೊ ಗಿಡ ಆಗಿರ್ಬೋದು, ಆಮೇಲೆ ಈ ಬದನೆ ಗಿಡ ಆಗಿರ್ಬೋದು, ಬದನೆಕಾಯಿ ಕೂಡ ಆಗ್ತಾ ಇವೆ. ಟೊಮೆಟೊ ಆಗಲಿ, ಮೆಣಸಿನ ಗಿಡ ಆಗಲಿ, ಇನ್ನು ಮುಂದೆ ಸಾಕಷ್ಟು ಈ ಕುಳೆ ಕಬ್ಬಿನಲ್ಲಿಯೂ ಕೂಡ ನಾವು ಒಂದು ಅಂತರ ಬೆಳೆಗಳನ್ನು ಸಾಕಷ್ಟು ಮಾಡ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈ ತರಕಾರಿ ಬೆಳೆಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಎಲ್ಲ ರೀತಿಯಿಂದ ಈ ಒಂದೇ ಒಂದು ರವದಿಯ ಚೂರು ಕೂಡ ಇಲ್ಲಿ ನಮ್ಮಲ್ಲಿ ಕಾಣಿಸ್ತಾ ಇಲ್ಲ. ಒಂದೇ ಒಂದು ಕಡ್ಡಿಯನ್ನು ಕೂಡ ನಾವು ಹೊರಗಡೆ ಹಾಕಿಲ್ಲ. ಆದರೂ ಕೂಡ ಇಲ್ಲಿ ನಮಗೆ ರೌದಿ ಎಲ್ಲ ನಿರ್ವಹಣೆಯಾಗಿ ಸರಿಯಾಗಿ ಕಡಿಮೆ ನೀರಿನಲ್ಲಿ ನಾವು ಈ ರೀತಿ ರೌದಿ ನಿರ್ವಹಣೆ ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ ನಮ್ಮ ಕಾಂಪೋಸ್ಟ್ ಈ ಸಗಣಿ ಗೊಬ್ಬರ ಕೂಡ ಹಾಕ್ಕೊಂಡಿದ್ದೀವಿ. ಇಲ್ಲಿ ನೋಡ್ಬೋದು, ಮಣ್ಣು ಕೊಟ್ಟಿದ್ದೀನಿ. ಅದರಂತೆ ನಾವು ಇಲ್ಲಿ ಏನು ಮಾಡ್ಕೊಂಡಿದ್ದೀವಿ, ಫಸ್ಟ್ ಟೈಮು ಕಬ್ಬು ಕಟಾವು ಆದ ನಂತರ ಹದಿನೈದರಿಂದ ಇಪ್ಪತ್ತು ದಿವಸ ನೀವು ನೀರನ್ನು ಸ್ಟಾಪ್ ಮಾಡಿಕೊಂಡು ಅದರ ನಂತರ ರೌದಿಯ ನಿರ್ವಹಣೆ, ರೌದಿ ಮಷಿನ್ ಮುಖಾಂತರ ರೌದಿ ಕಟ್ ಮಾಡಿಸ್ಕೊಂಡು ನಂತರ ಅದನ್ನು ಎಲ್ಲ ಸಾಲಿನಲ್ಲಿ ಒಂದಿಷ್ಟು ಮಣ್ಣಲ್ಲಿ ಮಿಕ್ಸ್ ಆಗೋ ರೀತಿ ತುಂಬಿಸ್ಕೊಂಡು ಅದನ್ನೆಲ್ಲ ಮಾಡಿದ್ದೀವಿ. ಕಬ್ಬು ಬೆಳವಣಿಗೆ ಹಂತದಲ್ಲಿ ನಾವು ಯಾವುದೇ ಒಂದು ಅಂತರ ಬೆಳೆಯನ್ನು ಕೂಡ ಮಾಡಿದರೂ ಕಬ್ಬಿನಲ್ಲಿ ನಡೆಯುತ್ತೆ. ಕುಳೆ ಕಬ್ಬಾಗಿರ್ಬೋದು, ನಾಟಿ ಕಬ್ಬಾಗಿರ್ಬೋದು, ಲಾವಣಿ ಕಬ್ಬಾಗಿರ್ಬೋದು, ಯಾವುದೇ ರೀತಿ ನಾವು ಒಂದು ಅಂತರ ಬೆಳೆಯನ್ನು ಮಾಡಿ ಅದರಿಂದ ನಾವು ಆದಾಯವನ್ನು ಪಡ್ಕೊಳ್ಬೋದು ಸ್ನೇಹಿತರೆ.
ಜಸ್ಟ್ ಸಾಲಿನ ಅಂತರ ಜಾಸ್ತಿ ಇದ್ದಾಗ ಮಾತ್ರ ಬೆಳೆಗಳನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಉತ್ತಮವಾದ ಒಂದು ಕುಳೆ ಕಬ್ಬಿನ ನಿರ್ವಹಣೆಯಲ್ಲಿ ಒಂದು ತರಕಾರಿಗಳನ್ನು ಯಾವುದೇ ಮಾಡಿದರೂ ಕೂಡ ಏನೂ ತೊಂದರೆ ಇಲ್ಲ ಅನ್ನುವಂಥ ರೀತಿ ಮಾಡಿದ್ದೀನಿ. ಬದನೆ ಗಿಡ ಆಗಿರ್ಬೋದು, ಮೆಣಸಿನ ಗಿಡ ಆಗಿರ್ಬೋದು, ಕೋಬೀಸ್ ಆಗಿರ್ಬೋದು, ಫ್ಲವರ್ ಆಗಿರ್ಬೋದು, ಎಲ್ಲ ಕೂಡ ಈಗ ಫಲ ಆರಂಭವಾಗಿದೆ. ಇಲ್ಲಿ ನೋಡ್ಬೋದು ನೀವು, ಈ ಜವಾರಿ ಬೌಚಿ ಕೂಡ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಅದು ಕೂಡ ಉತ್ತಮವಾಗಿ ಯಾವುದೇ ರೋಗರಹಿತವಾಗಿ ಬೆಳ್ಕೊಂಡಿದೆ. ಕಬ್ಬಿನಿಂದ ಕಬ್ಬಿಗೆ ಐದು ಫೂಟ್ ಅಂತರದಲ್ಲಿದೆ. ಇಲ್ಲಿ ನೋಡ್ಬೋದು, ಕಬ್ಬು ಕೂಡ ಉತ್ತಮವಾಗಿದೆ. ಮೂರು ತಿಂಗಳ ಕಬ್ಬು. ಬದನೆಕಾಯಿಗಳನ್ನು ನೀವು ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಬದನೆಕಾಯಿಗಳು ಕೂಡ ಆಗ್ತಾಯಿವೆ. ಒಂದು ಉತ್ತಮವಾದ ಬದನೆ ಗಿಡಗಳಾಗಿರ್ಬೋದು, ಪ್ರತಿಯೊಂದು ತರಕಾರಿ ಗಿಡಗಳೆಲ್ಲ ಉತ್ತಮವಾಗಿಯೇ ಬಂದಿವೆ. ಕಬ್ಬಿನಲ್ಲಿ ನಾವು ಈ ಕೋಲಿ ಕಟಾವು ಮಾಡಿ ಒಂದು ನಾಟಿ ಕಬ್ಬಿನ ಥರನೇ ಈ ಕಬ್ಬನ್ನು ನಾವು ಇಲ್ಲಿ ಮಾಡ್ಕೊಂಡಿದ್ದೀವಿ. ನೀವು ನೋಡ್ಬೋದು, ನೀರಿನ ನಿರ್ವಹಣೆ ಕಡಿಮೆ ಇದೆ ಸ್ನೇಹಿತರೆ. ಒಂದು ಉತ್ತಮವಾದ ತರಕಾರಿ ಯಾವ ರೀತಿ ಒಂದು ಬದನೆಕಾಯಿ ಆಗಿರ್ಬೋದು, ಕಬ್ಬಾಗಿರ್ಬೋದು, ಹೆಚ್ಚು ಕಡಿಮೆ ಎಲ್ಲ ರೈತರು ಅಳವಡಿಸಿರ್ತಕ್ಕಂಥ ಈ ನಾಟಿ ಕಬ್ಬಿನಲ್ಲಿ ಸಾಕಷ್ಟು ಒಂದು ತರಕಾರಿಗಳನ್ನು ಮಾಡುವುದಾಗಿರ್ಬೋದು, ನೀವು ಮಾಡಿರ್ಬೋದು. ಆದರೆ ಇಲ್ಲಿನ ಕುಳೆ ಕಬ್ಬಿನಲ್ಲಿ ಬದನೆ ಗಿಡ, ಟೊಮೆಟೊ ಗಿಡ ಹೆಚ್ಚಾಗಿ ಜನರು ಕೋಬೀಸ್ ಆಗಲಿ ಫ್ಲವರ್ ಆಗಲಿ ಮಾಡಿದ್ದನ್ನು ನಾವು ನೋಡ್ಕೊಂಡಿದ್ದೀವಿ. ನಾವು ಮೊದಲಾರನ್ನು ಮಾಡ್ಕೊಂಡಿದ್ದೀವಿ. ಆದರೆ ಒಂದು ಹೊಸದಾಗಿ ಏನಾದರೂ ಒಂದು ಮಾಡಬೇಕು, ಬದನೆ ಗಿಡ ಮಾಡಿಕೊಂಡ್ರೆ ಹೇಗೆ, ಮೆಣಸಿನ ಗಿಡ ಮಾಡಿಕೊಂಡ್ರೆ ಹೇಗೆ, ಟೊಮೆಟೊ ಮಾಡಿದರೆ ಹೇಗೆ ಅನ್ನುವಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕಬ್ಬಿಗೆ ಯಾವುದೇ ಒಂದು ರೀತಿ ತೊಂದರೆ ಇಲ್ಲದೆ ಕೂಡ ನಾವು ಬೆಳಿಬಹುದು ಅಂತಕ್ಕಂಥದ್ದನ್ನು ಈ ಹಿಂದಿನ ವಿಡಿಯೋದಲ್ಲಿ ನಾನು ಭಾಗ ಒಂದು, ಭಾಗ ಎರಡು ಅಂತ ಹೇಳಿ ಕುಳೆ ಕಬ್ಬಿನ ನಿರ್ವಹಣೆ ಬಗ್ಗೆ ನಾನು ಹೇಳ್ಕೊಂಡಿದ್ದೀನಿ ಸ್ನೇಹಿತರೆ. ನಾವು ಇನ್ನೇನು ಇದಕ್ಕೇನು ಬೋದ್ ಹಾಕುವಂಥ ವ್ಯವಸ್ಥೆ ಕೂಡ ಮಾಡಲ್ಲ. ಏನಾದರೂ ಗೊಬ್ಬರ ಕೊಡುವುದಾದರೂ ಕೂಡ ನಾವು ಡ್ರಿಪ್ ಮುಖಾಂತರ, ಈ ಹನಿ ನೀರಾವರಿ ಮುಖಾಂತರ ನಾವಿಲ್ಲಿ ಕೊಡ್ಬೋದು. ತುಂಬ ಒಂದು ಉತ್ತಮವಾಗಿ ಒಂದು ತರಕಾರಿಗೆ ಏನಾದರೂ ಒಂದು ಸರಿಯಾದ ಒಂದು ಬೆಲೆ ಕೂಡ ಸಿಕ್ಕರೆ ಸ್ನೇಹಿತರೆ, ತುಂಬ ಉತ್ತಮವಾದ ಒಂದು ಆದಾಯವನ್ನು ನಾವು ಈ ಕುಳೆ ಕಬ್ಬಿನಲ್ಲಿಯೂ ಕೂಡ ಪಡ್ಕೊಳ್ಬೋದು. ಇಲ್ಲ ಅಂದರೆ ನಾವು ಹಾಗೆ ಹಾಕ್ಕೊಂಡ್ರೆ ಕೇವಲ ಕಳೆ ನಿರ್ವಹಣೆ ಮಾಡ್ತಾ ಹೋದರೆ ಏನೂ ಲಾಭ ಇಲ್ಲ. ಕಳೆ ನಿರ್ವಹಣೆ ಜೊತೆಗೆ ನಾವು ತರಕಾರಿಗಳನ್ನು ಬೆಳಿಬಹುದು. ಕಳೆ ಬೆಳೆಸುವ ಬದಲು ನಾವು ತರಕಾರಿಗಳನ್ನು ಬೆಳೆಸಬಹುದು. ಈ ರೀತಿ ನಾವು ಮಾಡಿದ್ದೀವಿ ಸ್ನೇಹಿತರೆ, ನೋಡ್ಬೋದು ನೀವು. ನೋಡಿ, ಕೆಳಗೆ ರೌದಿ ಯಾವ ಥರ ಒಂದು ರೌದಿಯ ಹಾಸಿಗೆಯನ್ನು ಮಲ್ಚಿಂಗ್ ಮಾಡಿ ಥರ ಮಾಡಿಕೊಂಡಿದ್ದೀವಿ. ನಂತರ ಇಲ್ಲಿ ಈ ಬವಚ್ಚಿ ಅಂತೀರಿ ಏನಂತೀರಿ ನೋಡಿರಿ ಸ್ನೇಹಿತರೆ, ಇದನ್ನು ಕೂಡ ಮಾಡ್ಕೊಂಡಿದ್ದೀವಿ. ಉತ್ತಮವಾದ ರೋಗರಹಿತ ಒಂದು ಗಿಡ ಕೂಡ ತಯಾರಾಗಿವೆ, ನೀವು ನೋಡ್ಬೋದು. ಇಲ್ಲಿ ಏನಾದರೂ ಅಂತರ ಬೆಳೆಯನ್ನು ನಾವು ಮಾಡಲೇಬಹುದು.
ಉತ್ತಮವಾದ ಒಂದು ಕಬ್ಬಿನ ನಿರ್ವಹಣೆ ಅನ್ಬೋದು. ನಾವು ಎಲ್ಲ ತರಕಾರಿಗಳನ್ನು ಮಾಡಿಕೊಂಡು ಕಳೆ ನಿರ್ವಹಣೆಯನ್ನು ಮಾಡ್ತಾ ಹೋಗಿದ್ದಾದರೆ ಸ್ನೇಹಿತರೆ, ಏನೋ ಒಂದು ಹೆಚ್ಚು ಕಡಿಮೆ ನಮಗೆ ಅಂತರ್ ಬೆಳೆಯಿಂದ ಕೂಡ ಲಾಭ ಆದರೆ ಅಷ್ಟಿಷ್ಟು ಆಗಲ್ಲ ಸ್ನೇಹಿತರೆ. ಏನೋ ಒಂದು ಬೆಲೆ ಇರಲಿಲ್ಲ ಅಂದರೂ ಕೂಡ ನಮಗೆ ಇಲ್ಲಿ ನಾವು ಬೋದಿಗೆ ಹಾಕೋ ಟೈಮ್ದಾಗ ಎಲ್ಲ ಕೂಡ ಇಲ್ಲಿ ನಾವು ಗ್ರೀನ್ ಮನೋರಾಗಿ ಮಾಡಿಕೊಂಡು ಅದನ್ನು ಹಸಿರು ಗೊಬ್ಬರನೂ ಇಲ್ಲಿ ನಾವು ಭೂಮಿ ತಯಾರು ಮಾಡಿಕೊಂಡು ಕಬ್ಬಿನ ಇಳುವರಿಯನ್ನಾದ್ರೂ ನಾವು ಹೆಚ್ಚಿಗೆ ಮಾಡ್ಕೋಬೋದು ಅನ್ನೋ ಉದ್ದೇಶದಿಂದ ಎಲ್ಲ ಥರದ ಒಂದು ತರಕಾರಿಗಳನ್ನು ಇಲ್ಲಿ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ಈ ರೀತಿ ರೋಗರಹಿತ ಒಂದು ಗೋಬೀಸ್ ಆಗಿರ್ಬೋದು, ಆಮೇಲೆ ಬದನೆ ಆಗಿರ್ಬೋದು, ಎಲ್ಲ ರೀತಿಯ ಮಾಡಿದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಮೆಣಸಿನ ಗಿಡ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಒಂದು ಉತ್ತಮವಾದ ಕಳೆ ನಿರ್ವಹಣೆ ಆಗಿರ್ಬೋದು, ಕಬ್ಬಿನ ಈಗ ಮರಿಗಳ ಸಂಖ್ಯೆ ಆಗಿರ್ಬೋದು, ತುಂಬ ಉತ್ತಮವಾಗಿ ನಾವು ಯಾವುದೇ ಇನ್ನು ಇದನ್ನು ಬೇರೆ ಹರಿಯುವಂಥ ಕೆಲಸವಾಗಲಿ, ಈ ಬೋದಿಗೆ ಹಾಕುವಂಥ ಕೆಲಸವನ್ನಾಗಲಿ ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಮಾಡೋದಿಲ್ಲ. ನಾವು ಇಲ್ಲಿ ಮೆಣಸಿನ ಗಿಡ ಕೂಡ ಮಾಡ್ಕೊಂಡಿದ್ದೀವಿ. ಕುಳೆ ಕಬ್ಬಿನಲ್ಲೂ ಕೂಡ ಬೇಕಾದಂಥ ನಾವು ಒಂದು ಅಂತರ್ ಬೆಳೆಯನ್ನು ಮಾಡ್ಬೋದು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲ ರೀತಿಯ ತರಕಾರಿಗಳನ್ನು ಇಲ್ಲಿ ನಾನು ಕಬ್ಬಿನಲ್ಲಿ ಮಾಡಿದ್ದೀನಿ. ಕಬ್ಬಿಗೆ ಯಾವುದೇ ತೊಂದರೆ ಕೂಡ ಆಗ್ತಾಯಿಲ್ಲ. ನೀವು ಕಬ್ಬೆಲ್ಲ ನೋಡ್ಬೋದು. ಹಾಂ, ಜೂಮ್ ಮಾಡ್ತೀವಿ. ಉತ್ತಮವಾದ ಒಂದು ಕಳೆ ನಿರ್ವಹಣೆ, ರವದಿ ನಿರ್ವಹಣೆ, ನೀರಿನ ನಿರ್ವಹಣೆ ಈ ರೀತಿ ಒಂದು ಮಾಡುವುದರಿಂದ ನಾವು ನೀವು ನೋಡ್ಬೋದು. ಸಾಕಷ್ಟು ಜನರು ಕಬ್ಬಿನಲ್ಲಿ ಮರಿಗಳ ಸಂಖ್ಯೆ ಜಾಸ್ತಿ ಇರಬೇಕು ಹಾಗೆ ಹೀಗೆ ಅಂತಾರೆ. ಕ ಮರಿಗಳ ಸಂಖ್ಯೆಗೆ ಜಾಸ್ತಿ ಮಾಡಬೇಕಾದ್ರೆ ಆ ಔಷಧ ಸ್ಪ್ರೇ ಮಾಡಿರಿ, ಈ ಟಾನಿಕ್ ಸ್ಪ್ರೇ ಮಾಡಿರಿ ಅಂತ ಹೇಳ್ತಾರೆ. ನೀವು ಸ್ನೇಹಿತರೆ, ಕಬ್ಬಿನ ಮರಿಗಳ ಸಂಖ್ಯೆಗಳ ಬಗ್ಗೆ ತಲೆನ ಕೆಡಿಸ್ಕೋಬೇಡಿ. ಕಬ್ಬಿನ ಮರಿಗಳ ಸಂಖ್ಯೆ ಆಗುವಷ್ಟು ಆಗತ್ತದೆ. ನಾವು ಹೆಚ್ಚಿಗೆ ಮರಿನೂ ಬೇಕಾಗಿಲ್ಲ ನಮಗೆ, ಕಡಿಮೆ ಮರಿನೂ ಬೇಕಾಗಿಲ್ಲ. ಹೆಚ್ಚಿಗೆ ಕಡಿಮೆ ಅಂದ್ರೂ ನಾವು ಒಂದು ಕಮ್ಮಿ ಕಮ್ಮಿ ಒಂದು ಏಳು ಎಂಟು ಮರಿ ಆದರೆ ಸಾಕು ಸ್ನೇಹಿತರೆ. ಒಂದು ಒಂದು ಫೂಟ್ ಅಂತರದಲ್ಲಿ, ಒಂದೂವರೆ ಫೂಟ್ ಅಂತರದಲ್ಲಿ ಆರರಿಂದ ಎಂಟು ಮರಿ ಇದ್ದರೆ ಸಾಕು ಸ್ನೇಹಿತರೆ. ನಮಗೆ ಆರಾಮ್ ಮೂವತ್ತೈದರಿಂದ ನಲ್ವತ್ತು ಸಾವಿರ ಕಬ್ಬು ಆದರೆ ಸಾಕು. ಹೆಚ್ಚಿಗೆ ಕಬ್ಬಿನ ಅವಶ್ಯಕತೆ ಇಲ್ಲ. ಹೆಚ್ಚಿಗೆ ಕಬ್ಬನ್ನು ನಾವು ಮಾಡ್ಕೊಂಡ್ರೆ ಅಲ್ಲಿ ಮುಂದೆ ಹೋಗಿ ಮರಿ ಅಂತ ಮರಿ ಸಾಯುವಂಥ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ನಮಗಲ್ಲಿ ಆಹಾರದ ಕೊರತೆಯಾಗಿ ನಮಗೆ ಕೊಡತಕ್ಕಂಥ ಗೊಬ್ಬರ ಪೋಷಕಾಂಶಗಳನ್ನೆಲ್ಲ ಅವು ವೇಸ್ಟ್ ಮಾಡಿಕೊಂಡು ಅರ್ಧಂಬರ್ಧಕ್ಕೆ ಸತ್ತು ಹೋಗಿ ಮರಿ ಸಂಖ್ಯೆ ಈ ಸಣ್ಣದಿದ್ದಾಗ ಮೂರು ನಾಲ್ಕು ತಿಂಗಳ ಹಿಂದೆ ಕಬ್ಬು ಇರ್ತಕ್ಕಂಥ ಟೈಮ್ದಾಗ ನಮಗೆ ಮರಿಗಳ ಸಂಖ್ಯೆ ಸಾಕಷ್ಟು ಕಡಿಮೆ ಇರಲಿ, ಮುಂದೋಗಿ ಅಷ್ಟೇ ಸಂಖ್ಯೆ ಉಳೀಲಿ. ನಾವು ಕಟ್ಟಿ ಕಬ್ಬು ಕೊಳಸು ಮುಂದೆ ಕೂಡ ಅಷ್ಟೇ ಮರಿ ಸಂಖ್ಯೆ ಉಳ್ಕೊಂಡ್ರೆ ನಾವು ಕೊಟ್ಟಿರ್ತಕ್ಕಂಥ ಪೋಷಕಾಂಶಗಳ ಸದ್ಬಳಕೆ ಸರಿಯಾಗಿ ಆಗಿ ನಮಗೆ ಒಂದು ಇಳುವರಿಯ ನಿರೀಕ್ಷೆ ಪ್ರಮಾಣದ ಇಳುವರಿ ಸಿಕ್ಕೇ ಸಿಗ್ತೈತೆ ಅನ್ನೋದು ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ಇಲ್ಲಿ ನಾವು ಅಂತರ ಬೆಳೆಯಾಗಿ ಈ ಕುಳೆ ಕಬ್ಬಿನಲ್ಲಿ ರವದಿ ನಿರ್ವಹಣೆ ಮಾಡಿ ಕಡಿಮೆ ನೀರಿನಲ್ಲಿ ಕಬ್ಬಿ ಕುಳೆ ಕಬ್ಬಿನಲ್ಲಿ ಯಾವುದೇ ಬೇಕಾದಂಥ ಒಂದು ಅಂತರ ಬೆಳೆಯನ್ನು ನಾವು ತಗೋಬೋದು ಅಂತಕ್ಕಂಥದ್ದೊಂದನ್ನು ಇಲ್ಲಿ ನಾನು ಮಾಡಿದ್ದೀನಿ ಸ್ನೇಹಿತರೆ.
ಈ ಸ್ವೀಟ್ ಆದಂಥ ಈ ಹಣ್ಣುಗಳನ್ನು ಇಲ್ಲಿ ನಾವು ಇಲ್ಲೇ ಕಳೆಯಲು ಬಿಡುವುದರಿಂದ ಕೂಡ ನಮಗೆ ಒಂದು ಗೊಬ್ಬರ ಮತ್ತು ಸೂಕ್ಷ್ಮಾಣುಜೀವಿಗಳಿಗೆ ಒಂದು ಆಹಾರದ ರೀತಿ ಇವೆಲ್ಲ ತಯಾರಾಗ್ತಾವೆ ಅನ್ಬೋದು ಸ್ನೇಹಿತರೆ. ಇದು ನೋಡ್ಬೋದು, ಎಷ್ಟೊಂದು ಪ್ರಮಾಣದಲ್ಲಿ ನಮಗೆ ನೀರು ಕಡಿಮೆ ಇದೆ, ನೀರಿನ ಕೊರತೆ ಸಾಕಷ್ಟಿದ್ರೂ ಕೂಡ ಇಲ್ಲಿ ನಾವು ಇಂಥ ಒಂದು ಅಂತರ ಬೆಳೆಯನ್ನು ಮಾಡ್ಕೊಂಡಿದ್ವಿ. ಯಾವ ರೀತಿ ನೆಲ ಭೂಮಿ ಬೇರುಗಳಾಗಿರ್ಬೋದು ನೋಡ್ಬೋದು. ಕೇವಲ ಒಂದು ಒಂದು ತಾಸು ನೀರು ಡ್ರಿಪ್ ಮುಖಾಂತರ ಇಲ್ಲಿ ಬೀಳ್ತಾ ಇದೆ. ಈಗ ಈಗಾಗಲೇ ನೀವು ನೋಡ್ಬೋದು ಇಲ್ಲಿ. ಈ ರೀತಿ ಮಣ್ಣು ಮೃದುವಾಗಿ ಒಂದು ನಮ್ಮ ತಿಪ್ಪಿ ರೀತಿ ರೆಡಿಯಾಗಿದೆ. ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ನಾವು ಇನ್ನೂ ಹೆಚ್ಚಿನ ಬೇಕಾದ ಮಾಹಿತಿಗಳನ್ನು ತರ್ತಾ ಇರ್ತೀನಿ ಸ್ನೇಹಿತರೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.